ಎಲ್ರಿಗೂ ನಮಸ್ಕಾರ ಪ್ರಿಯ ವೀಕ್ಷಕರೇ. ಹಲವಾರು ಜನರ ಮನೆಯಲ್ಲಿ ಸುಮ್ಮನೆ ಆದರೂ ಜಗಳ ಆಗ್ತಾ ಇರುತ್ತೆ, ಕಾರಣ ಏನು ಅಂತ ಗೊತ್ತಿರಲ್ಲ. ಹಲವಾರು ಪರಿಹಾರಗಳನ್ನು ಮಾಡ್ಕೊಂಡಿರ್ತೀರಿ. ಆದರೆ ಇವತ್ತು ನಾನು ಹೇಳುವಂತಹ ಪರಿಹಾರ ಅತ್ಯಂತ ಸರಳವಾಗಿರುತ್ತೆ. ಇಪ್ಪತ್ತೊಂದು ದಿನಗಳ ಕಾಲ ನಿಮ್ಮ ಮನೆಯಲ್ಲಿ ಪಶ್ಚಿಮ ದಿಕ್ಕಿಗೆ ಒಂದು ಸಣ್ಣ ಹಣತೆಯನ್ನು ತುಪ್ಪದ ದೀಪದಲ್ಲಿ ಹಚ್ಚಬೇಕು. ಆ ಹಚ್ಚಬೇಕಾದ್ರೆ ಅದಕ್ಕೆ ಐದು ಲವಂಗವನ್ನು ಹಾಕಬೇಕು. ಆ ಲವಂಗ ಬಂದ್ಬಿಟ್ಟು ಅದು ಏನು ಹೂವು ಅಥವಾ ಕಾಮ್ ಅಂತ ಏನು ಹೇಳ್ತೀವಿ, ಅದು ಎಲ್ಲೂ ಮುರಿದಾಗಿರ್ಬಾರ್ ಮುರಿದು ಹೋಗಿರಬಾರ್ದು, ಶುದ್ಧವಾಗಿರಬೇಕು. ಅಂತಹ ಐದು ಲವಂಗವನ್ನು ತುಪ್ಪದ ದೀಪದಲ್ಲಿ ಹಚ್ಚಿ ಪಶ್ಚಿಮಾಭಿಮುಖವಾಗಿ ದೀಪ ಹಚ್ಚೋದ್ರಿಂದ ನಿಮ್ಮ ಮನೆಯಲ್ಲಿ ಉಂಟಾಗುವಂಥ ಅಶಾಂತಿ ಅಥವಾ ಭಿನ್ನಾಭಿಪ್ರಾಯ, ಒಬ್ಬರನ್ನು ಕಂಡ್ರೂ ಒಬ್ಬರಿಗೆ ಆಗದೇ ಇರುವಂಥದ್ದು, ಇವೆಲ್ಲವೂ ನಿಧಾನವಾಗಿ ಅಂದರೆ ಕ್ರಮೇಣವಾಗಿ ಕಮ್ಮಿ ಆಗುತ್ತೆ ಅಂತ ಹೇಳ್ತೀನಿ. ಸೊ ಈ ಸರಳವಾದ ಪರಿಹಾರವನ್ನು ಮಾಡ್ಕೊಳ್ಳಿ ವೀಕ್ಷಕರೇ. ಹಾಗೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋವನ್ನು ಶೇರ್ ಮಾಡಿ. Thank you.